ಮೈಸೂರು ನಗರದ ಅಗ್ರಹಾರದಲ್ಲಿರುವ ಶ್ರೀ ಕೋದಂಡರಾಮ ಸ್ವಾಮಿ ದೇವಾಲಯವು ಐತಿಹಾಸಿಕ ದೇವಾಲಯವಾಗಿದೆ. ಈ ದೇವಾಲಯವು 400 ವರ್ಷಗಳ ಇತಿಹಾಸವನ್ನ ಒಳಗೊಂಡಿದೆ. ಈ ದೇವಾಲಯದಲ್ಲಿ ಶ್ರೀರಾಮನವಮಿ ಹಬ್ಬಕ್ಕೆ ಅದ್ದೂರಿಯಾಗಿ ತಯಾರಿಯನ್ನ ನಡೆಸಲಾಗುತ್ತಿದೆ. ಶ್ರೀ ಕೋದಂಡರಾಮಸ್ವಾಮಿ ದೇವಾಲಯವು ಮೈಸೂರಿನ ಪ್ರಸಿದ್ಧ ದೇವಾಲಯವಾಗಿದೆ. ಈ ದೇವಾಲಯದಲ್ಲಿ ಮೂಲ ದೇವರುಗಳು ರಾಮ, ಲಕ್ಷ್ಮಣ, ಸೀತಾ, ಆಂಜನೇಯ ದೇವಾಲಯಗಳಿವೆ. ಯಾವುದೇ ದೇವಾಲಯದಲ್ಲೂ ಕೂಡ ಗರ್ಭಗುಡಿಯಲ್ಲಿ ಆಂಜನೇಯ ಮೂರ್ತಿ ಇರುವುದಿಲ್ಲ. ಆದರೆ ಈ ದೇವಾಲಯದಲ್ಲಿ ಆಂಜನೇಯ ಮೂರ್ತಿಯನ್ನು ನಾವು ಕಾಣಬಹುದು. ಈ ದೇವಾಲಯಕ್ಕೆ ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲು ಭಕ್ತರು ಇಲ್ಲಿಗೆ ಬರುತ್ತಾರೆ. ರಾಮ, ಲಕ್ಷ್ಮಣ, ಆಂಜನೇಯ ಮೂರ್ತಿಗಳು ಸಹ ಭಕ್ತಾದಿಗಳನ್ನ ಆಕರ್ಷಣೆ ಮಾಡುತ್ತವೆ. ಆರೋಗ್ಯ ಸಮಸ್ಯೆ ಇರುವಂತಹ ಭಕ್ತರು ಈ ದೇವಾಲಯಕ್ಕೆ ಬಂದು ಸಾಲಿಗ್ರಾಮದ ಕಲ್ಲು ಮೂಲಕ ರಾಮ, ಸೀತಾ, ಲಕ್ಷ್ಮಣ ವಿಗ್ರಹಕ್ಕೆ ಅಭಿಷೇಕವನ್ನ ಮಾಡಿದ ನಂತರ ಅಭಿಷೇಕವನ್ನ ಮಾಡಿದ ನೀರನ್ನ ಅನಾರೋಗ್ಯ ಪೀಡಿತ ವ್ಯಕ್ತಿಗೆ ನೀಡುತ್ತಾರೆ. ನಂತರ ಆ ವ್ಯಕ್ತಿಗೆ ರೋಗಗಳು ವಾಸಿಯಾಗಿರುವುದು ಉಂಟು. ಮದುವೆಯಾಗದ ಪುರುಷ ಮಹಿಳೆಯು ಕೂಡ ಈ ದೇವಾಲಯಕ್ಕೆ ಬಂದು ದೇವಸ್ಥಾನದ ಸುತ್ತಲೂ ಪ್ರದಕ್ಷಿಣೆಯನ್ನ ಹಾಕಿ ರಾಮನಿಗೆ ಪೂಜೆಯನ್ನ ಮಾಡಿದರೆ ಮದುವೆಯಾಗಿರುವ ನಿದರ್ಶನಗಳು ಉಂಟು. ಕೋರ್ಟು ಕಲಹಗಳಿಗೆ ಸಮಸ್ಯೆಗಳಿದ್ರೆ ಇಲ್ಲಿ ಬಂದು ಬೇಡಿದಾಗ ಬಗೆಹರಿದು ಉಂಟು. ಈ ದೇವಾಲಯವನ್ನ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ನಿರ್ಮಾಣವಾಗಿದೆ. ಈ ದೇವಾಲಯದಲ್ಲಿ ಪ್ರತಿನಿತ್ಯವೂ ಕೂಡ ಪೂಜಾ ಕಾರ್ಯಗಳು ನೆರವೇರುತ್ತವೆ.
ಹಾಂ ಸರಿ.
ಬೆಳಗ್ಗೆ 8 ಗಂಟೆಯಿಂದ ದೇವಸ್ಥಾನದ ಬಾಗಿಲು ತೆರೆದು 1 ಗಂಟೆ ಮುಚ್ಚುತ್ತಾರೆ.
ಪಯಸೋದತಿ ಶುಕ್ರಾಸ್ತಾನ ಆಪಃ ಶಕ್ರಸ್ಯೋ ನ ಭವಂತೋ ಶಿವೇನ ಮಾ ಚಕ್ಷುಷಾ ಪಶ್ಯತಾ ಪಶ್ಯಿವಯ ತನೂತುನ್ಮೇ ಸರ್ವಾಗಂ ಅಗ್ನಿಗಂ ವೃಂಡೋ ವೈವರ್ಜೋ ಮಲಭೋ ಯೋಜತ್ತ ಓಮಾನಸ್ಸು ವರ್ಜನಃ ಪವಿತ್ರೇಣ ವಿದರ್ಶನಿಃ ಯಃ ಪೋತಾ ಸ ಪುನಾತು ಮಾಂ ಪುನಂತು ಮಾ ದೇವಜನಾಃ ಪುನಂತು ಮನವೋದಿಯ ಪುನಂತು ವಿಶ್ವ ಆಯವಃ ಜಾತವೇದಃ ಪವಿತ್ರವದ ಪವಿತ್ರೇಣ ಪುನಾಹಿ ಮಾ ಶುಕ್ರೇಣ ದೇವದೀತದ ಅಗ್ನೇ ತ್ವಾ ಗತೋಗಂ ಪ್ರಣೋ ಯತ್ತೇ ಪವಿತ್ರವಚಸಿ ಅಗ್ನೇ ವಿತಮಂತರ ಬ್ರಹ್ಮದೇನ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ. ಇಲ್ಲಿ ನೀವು ನಮ್ಮ ಹೆಸರು ಮನು ಭರತನ್ ಭಾರದ್ವಾಜ್ ಅಂತ.
ಸರ್, ತಮ್ಮ ಹೆಸರು? ಇಲ್ಲಿ ಅರ್ಚಕರಾಗಿ ಇದು ಮಾಡ್ತಾ ಇರೋದಾ?
ಹೌದು ಹೌದು, ನಾವಿಲ್ಲೇ ಪ್ರಧಾನ ಅರ್ಚಕ ಮತ್ತು ಶಿಷ್ಯ ಅರ್ಚಕ ಅಂತಲೇ ಹೇಳ್ಬೋದು.
ಪ್ರಧಾನ ಅರ್ಚಕರ ಹೇಗೆ?
ಹಾಗಾಗಿ ನಾನು ಕಳೆದ 10 ವರ್ಷದಿಂದ ಈ ಮೈಸೂರಿನಲ್ಲಿ ನಾನು ವಿದ್ಯಾಭ್ಯಾಸಕ್ಕಾಗಿ ಬಂದಿರುವಂಥದ್ದು. ಇಲ್ಲಿ ನಾನು ಕಳೆದ 10 ವರ್ಷಗಳಿಂದ ಸಂಸ್ಕೃತ ಪಾಠಶಾಲೆಯಲ್ಲಿ ವಿದ್ಯಾರ್ಥಿಯಾಗಿ ಪಾಂಚರಾತ್ರಾಗಮ ಪ್ರವೀಣ ಮತ್ತು ಪಾಂಚರಾತ್ರಾಗಮ ವಿಶಿಷ್ಟಾದ್ವೈತ ವಿದ್ವತ್ನಲ್ಲಿ ನಾನು ಅಧ್ಯಯನ ಮಾಡ್ತಿದ್ದೇನೆ. ಹಾಗಾಗಿ ಈ ದೇವಸ್ಥಾನವನ್ನು ಹಿಂದೆ ನಮ್ಮ ಚಿಕ್ಕಪ್ಪರಾದಂತಹ ಶ್ರೀ ರಂಗನಾಥ್ ಅವರು ಮಾಡ್ತಾಯಿದ್ರು. ಅವರು ಕಳೆದ 30 ವರ್ಷದಿಂದ ಈ ದೇವಸ್ಥಾನ ಪೂಜೆ ಮಾಡಿಕೊಂಡು ಅರ್ಚಕರಾಗಿ ಬಂದಿದ್ದಾರೆ. ಅವರಾದ ನಂತರ ಅವರು ಕೆಲಸ ನಿಮಿತ್ತವಾಗಿ ಬೇರೆ ಕಾರ್ಯದಲ್ಲಿ ಅವರು ಮಗ್ನರಾದ್ರಿಂದ ಆ ಕೆಲಸ ಜವಾಬ್ದಾರಿ ನಮ್ಗೆ ವಹಿಸಿದ್ದಾರೆ. ಹಾಗಾಗಿ ನಾವು ಈ ಕಾರ್ಯವನ್ನು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ನೋಡ್ತಾ ಇರೋಂಥ ದೇವಸ್ಥಾನ ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನ ಅಂತ.
ಇದು ತುಂಬ ಹಳೆಯ ಪುರಾತನ ದೇವಸ್ಥಾನ. ಅದಕ್ಕೆ ಆಲ್ಮೋಸ್ಟ್ ಒಂದು 300 ಅಥವಾ 400 ವರ್ಷಗಳ ಇತಿಹಾಸ ಇದೆ ಇದಕ್ಕೆ. ಹಾಗಾಗಿ ನಾವು ನೋಡಿದಂತೆ ಕೂಡ ಈಗ ನಮ್ಮ ಇವರ ಖಜಾಂಚಿಗಳಾಗಿರ್ಬೋದು, ಈ ದೇವಸ್ಥಾನದ ಮೇನ್ ಯಾರು ಇರ್ತಾರೋ ಅವರು ಮೇಂಟೈನ್ ಮಾಡ್ತಾರೋ ಅವ್ರ ಮುಖಾನವಾಗಿ ಅವ್ರನ್ನ ವಿಚಾರ ಮಾಡಿದಾಗ ಇದು ಎಷ್ಟು ವರ್ಷ ಅಂತ ಗೊತ್ತಾದಾಗ ಒಂದು 3 ತಲೆಮಾರು ಹಿಂದಿನದು ಅಂತ ಗೊತ್ತಾಗುತ್ತೆ. 3 ತಲೆಮಾರುಗಳನ್ನು ತಲೆಮಾರು 100 ವರ್ಷ ಆಗಿನ ಇತಿಹಾಸದಲ್ಲಿ ಈಗ ಒಂದು 300-400 ವರ್ಷಗಳ ಇತಿಹಾಸ ಇದೆ ಅಂತ ಒಂದು ಗೊತ್ತಾಗುತ್ತೆ. ಹಾಗಾಗಿ ಈ ಇದನ್ನ ತಿಳಿಬೇಕು ಅಂತ ಅಂದರೆ ಆರ್ಕಿಯಾಲಜಿ ಸ್ಟಡಿಗೆ ಹೋದರೆ, ಇದನ್ನ ಎಪಿಗ್ರಫಿ ಕರ್ನಾಟಕದಲ್ಲಿ ಇದನ್ನ ಬಗ್ಗೆ ನಾವು ಸರ್ಚ್ ಮಾಡಕ್ಕೆ ಹೋದರೆ ನಿತ್ಯ ಇದೆಯಾ ಅಂತ ಒಂದು ಇಸ್ವಿ ಅದಕ್ಕೆ ದಾಖಲಾಗುತ್ತೆ. ಹಾಗಾಗಿ ಈ ದೇವಸ್ಥಾನ ನೋಡ್ತಿರೋದು ಶ್ರೀ ಕೋದಂಡರಾಮಸ್ವಾಮಿ ದೇವಸ್ಥಾನ. ಕೋದಂಡರಾಮ ದೇವಸ್ಥಾನ ಇಲ್ಲಿ ಮೈಸೂರಿನಲ್ಲಿ ಇರೋದು ಒಂದೇ ದೇವಸ್ಥಾನ, ಕೋದಂಡರಾಮಸ್ವಾಮಿ ದೇವಸ್ಥಾನ ಮೈಸೂರಿನಲ್ಲಿ ಇದೊಂದೇ. ನಾವು ನೋಡಿರೋ ಮಟ್ಟಿಗೆ ನಾನು ಇದೊಂದೇ ನೋಡಿದಿರೋದು. ಈ ಮೂಲತಃ ಇದು ಎಲ್ಲಿದೆ ಅಂದರೆ ಮೂಲತಃ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಹಿರೇಮಗಳೂರು ಗಂಡಮಾಮ ಅವರು ಮಾಡ್ತಿದ್ದಾರೆ, ಅದು ಕೋದಂಡರಾಮ ದೇವಸ್ಥಾನ. ಮತ್ತು ಚುಂಚನಕಟ್ಟೆ ಹತ್ರ ಅಲ್ಲೊಂದಿದೆ ಶ್ರೀ ಕೋದಂಡರಾಮ ದೇವಸ್ಥಾನ. ಅದು ಬಿಟ್ಟರೆ ನಮ್ಮ ಇಲ್ಲಿ ಮೈಸೂರು ನಗರದಲ್ಲಿ ಈ ಕೋದಂಡರಾಮ ದೇವಸ್ಥಾನ ಇದೊಂದೇ ಸ್ಪೆಷಲ್ ಆಗಿರೋದು. ಹಾಗಾಗಿ ಇದು ಶ್ರೀ ವೈಷ್ಣವ ದೇವಸ್ಥಾನ ಆಗಿರೋದ್ರಿಂದ ಪಾಂಚರಾತ್ರ ಆಗಮದಲ್ಲಿ ಇವರಿಗೆ ನಿತ್ಯ ಆರಾಧನೆಗಳಾಗುತ್ತೆ. ಹಾಗಾಗಿ ಇವತ್ತಿನ ನಾಳೆ ರಾಮನವಮಿಯ ಒಂದು ಉದ್ದೇಶವಾಗಿ ಇವತ್ತು ಈ ಕೈಂಕರ್ಯದಲ್ಲಿ ಎಲ್ಲ ರೆಡಿ ಮಾಡಿಸಿದ್ದಾರೆ. ಇವತ್ತು ಪುಣ್ಯಾಹಾದಿಗಳನ್ನ, ಪಂಚಾಮೃತ ಸ್ಥಾಪನೆಗಳನ್ನ ಅಭಿಷೇಕವನ್ನು ಮಾಡಿ ಇವತ್ತು ನಾಳೆಯ ರಾಮನವಮಿಯ ಒಂದು ಅಂಗವಾಗಿ ಇವತ್ತು ಪೂಜೆ ಇಟ್ಕೊಂಡಿದ್ದೀವಿ. ಹಾಗಾಗಿ ಇದರ ಇತಿಹಾಸ ಏನು ಅಂತ ಅಂದ್ರೆ, ಕೋದಂಡರಾಮಸ್ವಾಮಿ ದೇವರ ಅವರ ಸ್ಟ್ರಕ್ಚರ್ ಹೇಗೆ, ಅವರ ಒಂದು ಇಲ್ಲಿ ಗರ್ಭಗುಡಿಯಲ್ಲಿ ಅವರ ನ್ಯಾಸ ಹೇಗಿರ್ತಾರೆ ಅನ್ನೋದೊಂದು ಹೇಳ್ಬೇಕು ಅಂದ್ರೆ, ಇಲ್ಲಿ ಕೋದಂಡರಾಮಸ್ವಾಮಿ ದೇವಸ್ಥಾನವರು ಅವರ ಅಕ್ಕಪಕ್ಕ ಲಕ್ಷ್ಮಣ ಮತ್ತೆ ಅಮ್ಮನವರಿದ್ದಾರೆ, ಸೀತಮ್ಮನವರಿದ್ದಾರೆ. ಹಾಗಾಗಿ ಬೇರೆ ಕಡೆ ನೋಡಿದ್ರೆ ನಿಮ್ಗೆ ಎಡಭಾಗದಲ್ಲಿ ಸೀತಮ್ಮನವರು ಬರ್ತಾರೆ. ಬೇರೆ ರಾಮ ಮಂದಿರಗಳಲ್ಲಿ, ರಾಮ ದೇವಸ್ಥಾನಗಳಲ್ಲಿ ಸೀತಮ್ಮವರು ರಾಮರ ಎಡಗಡೆ ಬರ್ತಾರೆ, ಲಕ್ಷ್ಮಣರು ಬಲಗಡೆ ಬರ್ತಾರೆ. ಈ ಕೋದಂಡರಾಮ ಸ್ವಾಮಿ ದೇವಸ್ಥಾನದಲ್ಲಿ ಏನಂದ್ರೆ ಬಲಗಡೆ ಬರ್ತಾರೆ, ಬಲಗಡೆ ರಾಮರ ಬಲಗಡೆ ಸೀತಮ್ಮನವ್ರು ಬರ್ತಾರೆ, ಎಡಗಡೆ ಲಕ್ಷ್ಮಣರು ಬರ್ತಾರೆ. ಇಲ್ಲಿ ಎಲ್ಲಾ ತರನೂ ಒಂದೇ ತರ ಇರ್ಬೇಕಂತ ಏನಿಲ್ಲ. ಸೊ ಬೇರೆ ಬೇರೆ ಕೋದಂಡರಾಮ ದೇವಸ್ಥಾನದಲ್ಲಿ ಕೆಲವೊಂದ್ ಕಡೆ ಎಡಗಡೆನೂ ಇರಬಹುದು, ಕೆಲವೊಂದ್ ಕಡೆ ಬಲಗಡೆನೂ ಇರಬಹುದು. ಬಟ್ ಆದ್ರೆ ಇಲ್ಲಿ ಆಂಜನೇಯರು ಗರ್ಭಗುಡಿಯಲ್ಲಿ ಇರಲ್ಲ. ಕೋದಂಡರಾಮ ಸ್ವಾಮಿ ದೇವಸ್ಥಾನದಲ್ಲಿ ಆಂಜನೇಯರು ಕಡಿಮೆ, ಅವರು ಪಕ್ಕದಲ್ಲಿ ಇರ್ತಾರೆ, ಆ ಪರಿವಾರದಲ್ಲಿ ಅವರು ಇರಲ್ಲ. ಆಕ್ಚುಲಿ ಈಚೆ ಕಡೆ ಇರ್ತಾರೆ, ಅವರು ಹೊರಗಡೆ ಇರ್ತಾರೆ ಅನ್ನೋದೊಂದು ಪ್ರತೀತಿ ಇದೆ ಕೋದಂಡರಾಮ ದೇವಸ್ಥಾನದಲ್ಲಿ. ರಾಮರಾಮ ದೇವಸ್ಥಾನದಲ್ಲಿ ಬೇರೆ ಬೇರೆ ರಾಮರಿದ್ದಾರೆ, ಜಾನಕಿ ರಾಮ, ಮತ್ತೆ ಪಟ್ಟಾಭಿರಾಮ, ಮತ್ತೆ ಪ್ರಸನ್ನ ರಾಮ, ಜಾನಕಿ ರಾಮ, ಕೋದಂಡರಾಮ, ಪಟ್ಟಾಭಿರಾಮ, ಹೀಗೆ ನಾನಾ ರಾಮರುಗಳಿದ್ದಾರೆ. 108 ರಾಮಗಳು ಎಷ್ಟು ಜನ ಇದ್ದಾರೋ ಅಷ್ಟು ಜನ ಇದ್ದಾರೆ. ಹಾಗಾಗಿ ಈ ವಿಶೇಷ ಏನಂದ್ರೆ ಕೋದಂಡರಾಮ ಅಂದ್ರೆ ವಿಶೇಷವಾಗಿ ದಂಡವನ್ನ ಇಟ್ಕೊಂಡು ಈಗ ಬೇಟೆಯಾಡುವಂತ ಸಂದರ್ಭದಲ್ಲಿ ಕಾಡು ಅರಣ್ಯದಲ್ಲಿ ಮಧ್ಯದಲ್ಲಿ ಅವರು ಇರ್ಬೇಕಾದ್ರೆ ಕೋದಂಡ ಅಂದ್ರೆ ಒಳ್ಳೆ, ಕೋದಂಡ ಅಂದ್ರೆ ಕೋ ಅಂದ್ರೆ ಒಳ್ಳೆಯ, ಒಳ್ಳೆ ದಂಡವನ್ನು ಯಾವ ಕಾರ್ಯಕ್ಕಾಗಿ ಅವರು ಆ ಆಯುಧವನ್ನು ಬಳಸ್ತಾರೋ ಆ ಆಯುಧವಾಗಿ ನೀವು ಶಕ್ತಿಗೆ ಬೇಕು ಅಂದ್ರೆ ಶಕ್ತಿಯಾಗಿ, ಯುಕ್ತಿಗೆ ಬೇಕು ಅಂದ್ರೆ ಯುಕ್ತಿಯಾಗಿ, ಮೆಡಿಸಿನ್ ಬೇಕು ಅಂತ ಬೆಳೆದ್ರೆ ಅದಕ್ಕೆ ಮೆಡಿಸಿನ್ ಆಗಿ ಯಾವ ಕಾರ್ಯವನ್ನ ಆ ಮಹಾವಿಷ್ಣು ರೂಪವಾದ ರಾಮರು ಎತ್ತಿದರೋ ಹಾಗಾಗಿ ಆ ರೂಪಕ್ಕೆ ಬೇಕಾದಂತಹ ಎಲ್ಲ ಮಾಹಿತಿಗಳೊಂದಿಗೆ ರಾಮರು ಕೋದಂಡವನ್ನು ಇಟ್ಕೊಂಡು ಧನುರ್ಧಾರಿಯಾಗಿ ಮತ್ತೆ ಅಗ್ರಜ ಲಕ್ಷ್ಮಣ, ತಮ್ಮ ಲಕ್ಷ್ಮಣ ಮತ್ತೆ ಪತಿಯ ಸೀತಾಮ್ಮನವ್ರಿಗೆ ಇದು ಆಸೀನರಾಗಿರ್ತಾರೆ. ಇದು ಕೋದಂಡರಾಮ ಸ್ವಾಮಿ ದೇವಸ್ಥಾನ. ಇಲ್ಲಿಯ ಪುರಾವೆ ಹೇಳ್ಬೇಕಂತಂದ್ರೆ ಇಲ್ಲಿ ಆರಾಧನೆ ಯಾವ ತರ ಇರುತ್ತೆ ಅಂದ್ರೆ ನಿತ್ಯ ಆರಾಧನೆ ಇರುತ್ತೆ. ನಿತ್ಯ ಆರಾಧನೆ ಅಂದ್ರೆ ಭಗವಂತನಿಗೆ ಬೆಳಗ್ಗೆ ಎದ್ದ ತಕ್ಷಣ ಸುಪ್ರಭಾತ ಸೇವೆಯಿಂದ ಹಿಡಿದು ಸಂಜೆ ಶಯ್ಯಾಸನವರೆಗೂ ಸಹ ಆರಾಧನೆಗಳಲ್ಲಿ ಒಂದು ಪಾಠ ಆಗಿರುತ್ತೆ. ಇಲ್ಲಿ ನಿತ್ಯ ಆರಾಧನೆ ಮುಖ್ಯ ವಿಶೇಷವಾಗಿ ಏನಂದ್ರೆ ಒಂದು ಟೈಮ್ ಪೂಜೆ ಇರುತ್ತೆ. ನಿತ್ಯ ಆರಾಧನೆ ಅಂದ್ರೆ ಭಗವಂತನಿಗೆ ನಿತ್ಯ ಆರಾಧನೆ ಮಾಡುವಂಥದ್ದು ಒಂದು ಟೈಮ್ ಪೂಜೆ, ಅದು ಶಾಸನಬದ್ಧವಾಗಿದೆ. ಈಗ ಎಲ್ಲ ಕಡೆ ಏನ್ ಮಾಡ್ತಿದ್ದಾರೆ ಅಂದ್ರೆ ಬೆಳಗ್ಗೆ ಸಂಜೆ ಮಾಡುವಂಥ ಪ್ರತೀಕ ಇದೆ. ಆಲ್ಮೋಸ್ಟ್ ಹಿಂದೆ ಯಾವ ಥರ ಇತ್ತು ಅಂದ್ರೆ ಒಂದೇ ಟೈಮ್, ಒಂದು ಟೈಮು ಆಲ್ಮೋಸ್ಟ್ ನಿತ್ಯ ಆರಾಧನೆ ಅಂದ್ರೆ ಬಂದು ಹೋಗ್ತಾ ಇದ್ರೆ ಸಂಜೆ ಬಂದು ದೀಪ ಹಚ್ಬಿಟ್ಟು ಮತ್ತೆ ಹೋಗ್ತಾ ಇದ್ರು. ಹಾಗಾಗಿ ಈ ಸ್ವಾಮಿಯವರಿಗೆ ಅನಾದಿ ಕಾಲದಿಂದ ಬಂದಂತಹ ಒಂದು ಪೂಜಾ ಪದ್ಧತಿ ನಿತ್ಯ ಆರಾಧನೆ ಅನ್ನೋದು ಒಂದು ವಿಧಿ ಚಾಲ್ತಿಯಲ್ಲಿದೆ. ಇದು ಪಾಂಚರಾತ್ರ ಆಗಮ ಪ್ರಕಾರವಾಗಿ ಈ ವಿಧಿ ನಡೀತಾ ಇದೆ. ಇದರ ಒಂದು ಇತಿಹಾಸ ಹೇಳಬೇಕು ಅಂತ ಹೇಳಿದ್ರೆ ನನ್ನ ಕಣ್ಣಿಗೆ ನನ್ನ ಗೋಚರವಾಗಿರ್ತಂತೆ ಯಾರ ಭಕ್ತಾದಿಗಳು ಬಂದರೂ ಕೂಡ ಇದು ಕಾಣದಾಗಿದೆ. ಇಲ್ಲಿ ಇಷ್ಟು ಜನ ಸಿಟಿ ಮಧ್ಯೆ ಇದ್ದಿದ್ರು ಕೂಡ ಅದು ಯಾರು ಗೋಚರಣೆ ಆಗಿಲ್ಲ. ಯಾರು ಭಗವಂತನಿಗೆ ಹತ್ರವಾಗಿರ್ತಾರೋ, ಯಾರು ಭಗವಂತನ ದರ್ಶನ ಬೇಕು ಅಂತ ಅಪೇಕ್ಷೆ ಮಾಡ್ತಾರೋ ಅವ್ರು ಕರ್ಸ್ಕೋತಾರೆ. ಅದು ಯಾವುದೇ ಸಮಯ ಆಗಿರ್ಲಿ ಕೂಡ. ಸೊ ಇಷ್ಟು ಜನ ಇಲ್ಲೇ ಓಡಾಡ್ತಿರ್ತಾರೆ, ಈ ದೇವಸ್ಥಾನ ನೋಡಕ್ ಆಗಿರಲ್ಲ. ನಮಗೂ ಅಷ್ಟೇ, ಯಾರೆಲ್ಲಿ ಇರ್ತಾರೋ ಅವರಿಗೆ ದರ್ಶನ ಕೊಡೋಕ್ಕೂ ಆಗಿರಲ್ಲ. ಅವ್ರು ಯಾವ ಸಮಯಕ್ಕೆ ಅವ್ರನ್ನ ಕರ್ಸ್ಕೋಬೇಕು ಅಂತ ಇರ್ತಾರೋ, ಯಾವ ಕಾರ್ಯವನ್ನು ಅವ್ರು ಮಾಡಿಸ್ಕೋಬೇಕು ಅಂತ ಇರ್ತಾರೋ ಆ ಕೆಲಸವನ್ನ ದೇವರೇ ನಿಶ್ಚಯವಾಗಿ ಅವ್ರನ್ನ ಕರ್ಕೊಂಬಂದು ಕೆಲಸವನ್ನ ಅವ್ರ ಕಾರ್ಯವನ್ನು ಮಾಡಿಸ್ಕೋತಾರೆ. ಹಾಗಾಗಿ ಈ ಸ್ಥಳದಲ್ಲಿ ಹಿಂದೆ ಇಲ್ಲಿ ಬರ್ತಕ್ಕಂಥ ಎಲ್ಲಾ ಭಕ್ತರಿಗೂ ಸಹ ಏನು ಅಪೇಕ್ಷೆಗಳಿದೆಯೋ ಅವ್ರ ಹತ್ರ ಅವರು ಭಕ್ತಿಯಿಂದ ಕೂತ್ಕೊಂಡು ಅವರನ್ನ ರಾಮನ ನಾಮವನ್ನು ಜಪ ಮಾಡಿ ಅವ್ರಿಗೆ ಏನು ಕೇಳ್ಕೊತಾರೋ ಅದನ್ನು ರಾಮರು ದಯಪಾಲಿಸ್ತಾರೆ. ಅವ್ರಿಗೇನಂದ್ರೆ ಭಕ್ತಿ, ರಾಮನಾಮಕ್ಕಿನ್ನ ಯಾವ ಮಂತ್ರದ ಒಂದು ಮೇಲೆ ಮೀರಿಲ್ಲ ಅಲ್ವಾ. ಹಾಗಾಗಿ ರಾಮ ಮಂತ್ರವನ್ನ ಅವರು ಕೂತ್ಕೊಂಡು ಧ್ಯಾನ ಮಾಡಿ ಅವ್ರಿಗೆ ಏನು ಸಂಕಲ್ಪಗಳಿದೆಯೋ ಅದನ್ನ ಕುತ್ಕೊಂಡು ನೆಮ್ಮದಿಯಾಗಿ 5 ನಿಮಿಷ ಅವರು ಧ್ಯಾನ ಮಾಡಿ ಅವ್ರನ್ನ ಇದನ್ನ ಸಂಕಲ್ಪ ಮಾಡ್ಕೊಂಡ್ರೆ ಶೀಘ್ರವಾಗಿ ಅವರು ಅಧಿವಾಸ ಮಾಡುವಂಥ ಶಕ್ತಿ ಅವ್ರಿಗಿದೆ. ನಿತ್ಯ ಇಲ್ಲಿ ನಾನು ನೋಡಿರುವಾಗ ಕೂಡ ಮೊನ್ನೆ ಒಬ್ರು ಈ ದೇವಸ್ಥಾನದಲ್ಲಿ ಬಂದಿದ್ರು. ಅವ್ರ ಮಗನಿಗೆ ಪಾಯ್ಡನ್ ಮಿಕ್ಸ್ ಆಗ್ಬಿಟ್ಟಿತ್ತಂತೆ. ಒಂದು ಜ್ಯೂಸ್ ಬಾಟ್ಲ್ನಲ್ಲಿ ಪಾಯ್ಡನ್ ಮಿಕ್ಸ್ ಆಗಿ ಆ ಜ್ಯೂಸ್ ಅಂತ ಅದನ್ನ ಕುಡ್ಕೊಂಡ್ಬಿಟ್ಟಿದ್ದಾನೆ, ಆ ಗ್ಲಿಸರಾನ್ ಬಾಟ್ಲ್ನ. ಮೊನ್ನೆ ಅವರಿಗೆ ICUನಲ್ಲಿ ಅಡ್ಮಿಟ್ ಆಗಿದ್ರಂತೆ. ICUನಲ್ಲಿ ಮಗ ಅಡ್ಮಿಟ್ ಮಾಡಿದ್ರೆ ಅವತ್ತು ಸಂಜೆ ನಾನು ನಿತ್ಯ ಆರಾಧನೆ ಮಾಡ್ಬೇಕಾದ್ರೆ ಬಂದರು, ಈ ಥರ ಈಗ ನಮ್ಮ ಮಗನಿಗೆ ಈ ಥರ ಆಗಿದೆ, ಅವನು ಪಾಪ ನನ್ನ ಜ್ಯೂಸ್ ಅಂದ್ಕೊಂಡು ನಾನು ಇಟ್ಟಿದ್ದೆ, ಅದನ್ನು ನಾನು ಆಟೋ ಡ್ರೈವರು, ನಾನು ಅದನ್ನು ಪೆಟ್ರೋಲ್ ಡೀಸೆಲ್ ಮಾಡಿ ಅದನ್ನು ಇಟ್ಟಿದ್ದೆ, ಅದನ್ನು ಜ್ಯೂಸ್ ಬಾಟ್ಲಿಗೆ ಹಾಕಿದ್ದೆ, ಅವ್ನು ಜ್ಯೂಸ್ ಅಂದ್ಕೊಂಡು ಎತ್ಕೊಂಡು ಕುಡ್ಕೊಂಡ್ಬಿಟ್ಟಿದ್ದಾನೆ ಅನ್ನೋದು ಅವ್ರು ಕೇಳಿದ್ರು. ಅದು ಕುಡ್ಬಿಟ್ಟಿದ್ದಾನೆ, ಅಯ್ಯೋ ಏನಾಯ್ತು ಅಂತ ಕೇಳಿದಾಗ ಈ ಥರ ರೀತಿ JS ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದಾರೆ ನಮಗ, ತುಂಬ ಕ್ರಿಟಿಕಲ್ ಇದೆ ಅಂತ ಒಂದು. ಆವಾಗ ಇಲ್ಲಿ ನಿತ್ಯ ಆರಾಧನೆ ಮಾಡಬೇಕಾದ್ರೆ ಮೊದಲು ಸಾಲಿಗ್ರಾಮಾಭಿಷೇಕ ಅಂತ ಮೈನು ಅದಕ್ಕೆ ಆರಾಧನೆ ಇರುತ್ತೆ. ಸಾಲಿಗ್ರಾಮಗಳು ಅಂದ್ರೆ ಏನಂದ್ರೆ ಇದು ನೇಪಾಳದ ಗಂಡಕಿ ನದಿಯಲ್ಲಿ ಸಿಗ್ತಕ್ಕಂಥ ಒಂದು ಕಪ್ಪು ಶಿಲೆಯ ಒಂದು ವಿಗ್ರಹ ಆಗಿರುತ್ತೆ. ವಿಗ್ರಹ ರೂಪದಲ್ಲಿ ಅದು ಪ್ರಕೃತಿ ರೂಪವಾಗಿ ಆ ಸಾಲಿಗ್ರಾಮಗಳು ಸಿಕ್ಕಿರುತ್ತೆ ನಮಗೆ. ಆ ಪ್ರಕೃತಿಯಿಂದನೇ ಹರಿಯೋ ನದಿನಲ್ಲಿ ಆ ಬಂಡೆಗಳ ಉತ್ಪನ್ನದಿಂದ ಬಂದಂತಹ ಸಾಲಿಗ್ರಾಮ. ಸಾಲಿಗ್ರಾಮಗಳ ವಿಶೇಷತೆ ಹೇಳ್ಬೇಕಂದ್ರೆ ನಿತ್ಯ ಸಾಲಿಗ್ರಾಮ ಇಟ್ಟು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಅವರು ಏನು ಅಪೇಕ್ಷೆಗಳು ಇಟ್ಟಿರ್ತಾರೋ ಅದು ಖಂಡಿತ ಅವರಿಗೆ ನೆರವೇರುತ್ತೆ. ಸಾಲಿಗ್ರಾಮಗಳ ವಿಶೇಷ ಏನಂದ್ರೆ ಆ ಸಾಲಿಗ್ರಾಮ ಸ್ವತಃ ಮಹಾವಿಷ್ಣುವೇ ಇರ್ತಾನೆ. ಮಹಾವಿಷ್ಣು ಬೇರೆ ಬೇರೆ ರೂಪದಲ್ಲಿ ದೇವರು ಅದಕ್ಕೆ ಆಸೀನಾಗಿದೆ. ಹಿಂದೆ ಈ ಶಿಲೆಗಳಲ್ಲಿ ಈಗ ಶಿಲೆಗಳನ್ನ ಕೆತ್ತುವಂತಹ ಪದ್ಧತಿ ಇದೆ. ಹಿಂದೆ ಪುರಾತನದಲ್ಲಿ ಆ ಶಿಲೆಗಳ ರೂಪವಾಗಿ ಸ್ವಯಂಭೂವಾಗಿ ಉದ್ಭತ್ತಿ ಆಗ್ತಿತ್ತಂತೆ ದೇವರ ವಿಗ್ರಹಗಳು. ಹಾಗಾಗಿ ಪ್ರಧಾನವಾಗಿ ಈಗ ಇಲ್ಲಿ.